ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ರಾಜ್ಯಮಟ್ಟದ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಉಚಿತವಾಗಿ ತರಬೇತಿ ವಾರಕಾಲ ನಡೆಯಲಿದ್ದು, ಇಲ್ಲಿ ಭಾಗವಹಿಸಿರುವ ಎಲ್ಲ ನಿರುದ್ಯೋಗಿ ಯುವಕ ಯುವತಿಯರು ಬಳಕೆ ಮಾಡಿಕೊಂಡು ತಮ್ಮ ಕನಸನ್ನು ಸಾಕಾರಗೊಳಿಸಿಕೊಳ್ಳಬೇಕೆಂದು ಶಾಸಕ ಎ ಮಂಜು ತಿಳಿಸಿದರು. ಸೋಮವಾರ ಕಾಲೇಜು ವತಿಯಿಂದ ಹಮ್ಮಿಕೊಂಡಿರುವ ಉಚಿತ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂತಹ ತರಬೇತಿ ಹಮ್ಮಿಕೊಳ್ಳುವುದು ನನ್ನ ಕನಸಾಗಿದೆ. ವಿದ್ಯೆ ಅದು ನಮ್ಮ ಹಕ್ಕು. ಕನಸುಗಾರರಾಗಿದ್ದರೆ ಯಶಸ್ಸು ನನಸು ನಿಜವಾಗಲೂ ಕೂಡ ಆಗುತ್ತದೆ. ನನ್ನ ಸಂಪೂರ್ಣ ವಿದ್ಯಾಭ್ಯಾಸ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಆಗಿದೆ. ನನಗೆ ಸಂಸ್ಕಾರ ಬಂದಿರುವುದೇ ಈ ಶಾಲಾ ಕಾಲೇಜುಗಳಲ್ಲಿ ಕಲಿತಿದ್ದರಿಂದ. ಗ್ರಾಮೀಣ ಮಕ್ಕಳ ವಿಕಸನಕ್ಕೆ ಈ ಕಾರ್ಯಾಗಾರ ಹೆಚ್ಚು ಪ್ರಯೋಜನಕಾರಿಯಾಗಿದೆ ಎಂದು ಹೇಳಿದರು.
ನೀವು ಕನಸುಗಾರರಾಗಬೇಕು first. I want to become something ಅಂತ ನೀವು ಡ್ರೀಮ್ ಮಾಡಿದ್ರೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ನೀವು ಕನಸನ್ನೇ ಕಾಣದೇ ಇದ್ರೆ ಅದು ನೆನ್ಸಾಗೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ದೇಶ ಬದಲಾವಣೆ, ನಮ್ಮ ಕುಟುಂಬ ಬದಲಾವಣೆ, ನೀವು ಬದಲಾವಣೆ, ನೀವು ಸ್ಥಿತಿವಂತರಾಗಬೇಕು, ಈ ಸಮಾಜದಲ್ಲಿ ಬೇರೆಯವರಿಗೆ ಆಗ್ಬೇಕು ಅಂತ ನೀವೇನಾದ್ರು ಕನ್ಸ್ಕೊಂಡ್ರೆ ನೆನಸು ನಿಜವಾಗ್ಲೂ ಕೂಡ ಆಗ್ತದೆ. ಅವಕಾಶ ಸಿಕ್ಕೋದು ಭಾರಿ ಕಡಿಮೆ, ಸಿಕ್ಕಿದಾಗ ಉಪಯೋಗಿಸ್ಕೊಳ್ಳೋದು ಭಾರಿ ಮುಖ್ಯ. ಈ ಅವಕಾಶಗಳನ್ನು ನಿಮ್ಗೆ ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ನೀವು ಬುದ್ಧಿವಂತಿದ್ದೀರಿ, ನೀವು ದಡ್ರು ಅಂತ ನಾವೇ ನಿಮ್ಗೆ ಕರ್ಸಿಲ್ಲ. ಅದು ದಡ್ರಿಗೆ ಪಾಠ ಹೇಳ್ಕೊಡ್ತಾ ಇದ್ದೀವಿ ಅಂತ ನಮ್ಗೇನು ಇದಿಲ್ಲ. ಆದ್ರೆ ಬುದ್ಧಿವಂತರು ಯಾವ ರೀತಿಯಾದಂತ ಪರೀಕ್ಷೆನಲ್ಲಿ ಬರೀತಕ್ಕಂಥದ್ದು ಬಗ್ಗೆ ಚಿಂತೆ ಮಾಡಬೇಕು, ಶಾರ್ಟ್ ಟೈಮಲ್ಲಿ ಹೆಂಗೆ ಎಕ್ಸಾಮ್ ಬರೀಬೇಕು ಅಂತದನ್ನೇ ಅವ್ರು ಹೇಳ್ಕೊಡ್ತಕ್ಕಂಥದ್ದು. ನೀವೆಲ್ಲ ಸಬ್ಜೆಕ್ಟ್ ಓದಿರ್ತೀರಿ, ಎಲ್ಲ ಮಾಡಿರ್ತೀರಿ, ಆನ್ಸರ್ ಮಾಡ್ತಕ್ಕಂಥ ವಿಧಾನ ಇದೆಯಲ್ಲ, 2 ಅವರ್ಸ್ ಒಳಗಡೆ ಅಷ್ಟನ್ನು ಬರಿಬೇಕು ಅಂತ ಇರ್ತದೆ. ನೀವು ಆನ್ಸರ್ ಗೊತ್ತಿದ್ರು ಎರಡೇ ಲೈನಲ್ಲಿ ಉತ್ತರ ಬರೆಯೋದ್ರೆ ನಾಲ್ಕು ಲೈನಲ್ಲಿ ಬರೆಯಕ್ಕೆ ಬರ್ತೀರಿ. ನಾಲ್ಕು ಲೈನ್ ಬರೆಯೋದಕ್ಕಿಂತ ಎರಡು ಲೈನಲ್ಲಿ ಹೆಂಗ್ ಬರೀಬೇಕು ಅಂತ ಹೇಳ್ಕೊಡ್ತಕ್ಕಂಥದ್ದು ನಮ್ಮ ಆ ಟೀಚರ್ಸ್ಗಳದ್ದು ಆಗಿರ್ತದೆ ಅಂತ ಹೇಳಿ, ಬಹುಶಃ ಇದು ನಮ್ಗೆ, ನಾನು ಶಾಸಕನಾಗಿ ಬೇರೆದ್ ಮಾಡ್ತೀನಲ್ಲ, ಅದೆಲ್ಲದಕ್ಕಿಂತ ತೃಪ್ತಿ ತರ್ತಕ್ಕಂಥ ಕೆಲಸ ಇದು.
ಪ್ರಮುಖ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವ ಶಿವಮೊಗ್ಗ ಸ್ಪರ್ಧಾ ಅಕಾಡೆಮಿಯ ನಂಜನಾಥ ಡಿ ಅವರು ತರಬೇತಿ ನಡೆಸಿಕೊಟ್ರು. ಕಾಲೇಜಿನ ಪ್ರಾಂಶುಪಾಲ ಮಹೇಶ್, ಕಾಲೇಜು ಉಪನ್ಯಾಸಕರು, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.